ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಏನಿದೆ, ಬರೇ ಸೈಟ್ಗಳನ್ನ ದರೋಡೆ ಮಾಡ್ತಕ್ಕಂಥ ಸರ್ಕಾರ ಮಾತ್ರ ಅಲ್ಲ, ಬಡವರ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ದರೋಡೆ ಮಾಡ್ತಕ್ಕಂಥ ಸರ್ಕಾರ ಆಗಿದೆ. ಬಿ ಪಿ ಎಲ್ ಕಾರ್ಡ್ ಹೊಂದಿರತಕ್ಕಂಥ ಬಡವರು ಯಾರಿದ್ದಾರೆ, ಅವರ ಮಕ್ಕಳ ಫೀಸಿನ ಪರಿಸ್ಥಿತಿ ಏನು, ಅವರ ಅಕಸ್ಮಾತ್ ಹಾಸ್ಪಿಟ್ಲ್ಗೆ ಹೋದ್ರೆ ಹಾಸ್ಪಿಟಲ್ ಹಾಸ್ಪಿಟ್ಲಿನ ವೆಚ್ಚವನ್ನ ಯಾರು ಭರಿಸ್ತಾರೆ? ಈಗ ಬಿ ಪಿ ಎಲ್ ಕಾರ್ಡ್ ಅನ್ನ ಈ ಸರ್ಕಾರ ಲಕ್ಷಾಂತರ ಜನರಿಂದ ಕಸ್ಕೊಂಡಿರೋದ್ರಿಂದ ಅಕ್ಕಿ ಪರಿಸ್ಥಿತಿ ಏನು, ಊಟದ ಪರಿಸ್ಥಿತಿ ಏನು, ಗಂಜಿ ಪರಿಸ್ಥಿತಿ ಏನು, ಈ ತರ ಅನೇಕ ಪ್ರಶ್ನೆಗಳು ಇವತ್ತು ಬಡವರಿಗೆ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಆದ್ರಿಂದ ಸಿದ್ದರಾಮಯ್ಯ ಸರ್ಕಾರ ಇದು ಬಡ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ. ಈ ಬಿ ಪಿ ಎಲ್ ಕಾರ್ಡ್ ನಲ್ಲಿ ಮುಂಚೆ ಹೇಳ್ತು ಅನರ್ಹ ಬಿ ಪಿ ಎಲ್ ಕಾರ್ಡ್ ಗಳನ್ನ ನಾವು ರದ್ದು ಮಾಡ್ತೇವೆ, ಅರ್ಹ ಬಿ ಪಿ ಎಲ್ ಕಾರ್ಡ್ ಗಳನ್ನ ರದ್ದು ಮಾಡಲ್ಲ ಅಂತ. ಈಗ ಹೇಳ್ತಾ ಇದೆ ಅನರ್ಹ ಕಾರ್ಡ್ಗಳನ್ನ ಯಾರ್ಯಾರು ಪಡ್ಕೊಂಡಿದ್ದಾರೆ ಅದನ್ನೇನ್ ತನಿಖೆ ಗಿನಿಖೆ ಏನು ಮಾಡಕ್ ಹೋಗದೇನೆ ನಾವು ಮತ್ತೆ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾ ಇದೆ. ಹಂಗಾದ್ರೆ ಬಿ ಪಿ ಎಲ್ ಕಾರ್ಡ್ ಗಳನ್ನ ರದ್ದು ಮಾಡಿದ್ದೆ ಯಾಕೆ, ಮತ್ತೆ ವಾಪಸ್ ಕೊಡ್ತಿರೋದು ಯಾಕೆ? ಈ ಸರ್ಕಾರಕ್ಕೆ ಏನ್ ಬೇರೆ ಕೆಲಸ ಇಲ್ವಾ? ಅಂದ್ರೆ ಈ ಸರ್ಕಾರ ಒಂದ್ ರೀತಿ ವಾಪಸ್ ಸರ್ಕಾರ. ಏನು ವಾಪಸ್ ಸರ್ಕಾರ ಅಂದ್ರೆ, ಮೂಡ ಸೈಟ್ಗಳ ಹಗರಣ, ಹದ್ನಾಲ್ಕು ಸೈಟ್ಗಳನ್ನ ಸಿದ್ದರಾಮಯ್ಯ ಪಡ್ಕೊಂಡ್ರು, ಬಹಿರಂಗ ಆಯ್ತು ಹಗರಣ, ಮತ್ತೆ ವಾಪಸ್ ಕೊಟ್ರು. ಆಮೇಲೆ ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆಯ್ತು. ನೂರ ಎಂಬತ್ತೇಳು ಕೋಟಿ ರೂಪಾಯಿನ ಬೇರೆ ರಾಜ್ಯಕ್ಕೆ, ಬಳ್ಳಾರಿಗೆ ಚುನಾವಣೆಗೆ ಖರ್ಚು ಮಾಡಿದ್ರು. ಅದ್ರೊಳಗಡೆ ಅಧಿಕಾರಿಗಳು ಮಾತ್ರ ತಪ್ಪು ಮಾಡಿದ್ರೆ ನಾಗೇಂದ್ರ ತಪ್ಪು ಮಾಡಿಲ್ಲ. ಆಮೇಲೆ floor house floor house floor of the house ನಲ್ಲಿನೇ ಸಿದ್ದರಾಮಯ್ಯ ಒಪ್ಕೊಂಡ್ರು, ಬರೀ ಎಂಬತ್ತೊಂಬತ್ತು ಕೋಟಿ ಮಾತ್ರ ಖರ್ಚಾಗಿರೋದು. ಈಗ ಅದನ್ನು ಒಪ್ಕೊಂಡ್ರು ಕೂಡ ಎಂಬತ್ತೊಂಬತ್ತು ಕೋಟಿ ಖರ್ಚಾಗಿದೆ. ನಾವ್ ಹೇಳ್ತಾ ಇದ್ವಿ ನೂರ ಎಂಬತ್ತೇಳು, ನೂರ ಎಂಬತ್ತೇಳು ಅಲ್ಲ, ಬರೀ ಎಂಬತ್ತೊಂಬತ್ತು ಕೋಟಿ ಅಂತ. ಈಗ ಬಿ ಪಿ ಎಲ್ ಕಾರ್ಡ್ ಅನ್ನ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದೊಂಥರ ವಾಪಸ್ ಸರ್ಕಾರನ. ಯಾರು ಸರಿಯಾಗಿ ಕಪಾಳಕ್ಕೆ ಮೋಕ್ಷ ಮಾಡಿದ್ರೆ, ತಪ್ಪಿನ ಅರಿವು ಮಾಡಿಕೊಟ್ರೆ ಮತ್ತೆ ವಾಪಸ್ ತಪ್ಪನ್ನ ತಿದ್ದುಕೊಳ್ಳೋದು. ಯಾರು ಪ್ರಶ್ನೆನೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆ ತಪ್ಪುಗಳನ್ನ ಮಾಡ್ತಾ ಹೋಗ್ತಾ ಇರ್ತಕ್ಕಂಥ ಸರ್ಕಾರ. ಹಾಗಾಗಿ ಈ ಸರ್ಕಾರ ಒಂದು ಬುದ್ಧಿಗೇಡಿ ಸರ್ಕಾರ, ಬುದ್ಧಿಹೀನ ಸರ್ಕಾರ, ಏನು ಪ್ಲಾನಿಂಗ್ ಇಲ್ಲ, ಏನು ಯೋಜನೆ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಇದು. ಆದ್ರಿಂದ ಈಗ ವಕ್ಫ್ ವಕ್ಫ್ ಆಗಿದೆ. ವಕ್ಫ್ನೇನು ವಕ್ಫ್ ಅನ್ನ ವಾಪಸ್ ತೆಗೆದುಕೊಂಡ್ರು, ಏನೋ ನೋಟಿಸ್ಗಳನ್ನ ಕೊಟ್ರು. ನೋಟಿಸು ಸಾವಿರಾರು ಜನಕ್ಕೆ ನೋಟಿಸ್ ಕೊಟ್ಟಿದ್ದೆ ಯಾಕೆ? ಸಾವಿರಾರು ಎಕರೆ ಜಮೀನುಗಳನ್ನ ಹೊಂದಿರತಕ್ಕಂತ ಬಡ ರೈತರ ಜಮೀನನ್ನ ದರೋಡೆ ಮಾಡ್ಕೊಳ್ತಕ್ಕಂತ ಕೆಲಸವನ್ನ ಏನು ವಕ್ಫ್ ಬೋರ್ಡ್ ಮಾಡ್ತು, ಆ ವಕ್ಫ್ ಬೋರ್ಡ್ಗೆ ನೋಟಿಸ್ ಏನ್ ನೋಟಿಸ್ ಏನ್ ಇಶ್ಯೂ ಮಾಡಿತ್ತು, ಆ ನೋಟಿಸ್ ನ ವಾಪಸ್ ತೆಗೆದುಕೊಂಡು, ಅಂದ್ರೆ ಇದೊಂದು ವಾಪಸ್ ಸರ್ಕಾರ. ಆದ್ರಿಂದ ಈ ಸರ್ಕಾರ ನನಗನ್ಸುತ್ತೆ ನಿಶ್ಚಿತವಾಗಿ ಸ್ಪಷ್ಟವಾಗಿ ಬುದ್ಧಿಗೇಡಿ ಸರ್ಕಾರ ಇದು, ಏನು ಯೋಜನೆ ಇಲ್ಲದೆ ಇರ್ತಕ್ಕಂಥ ಸರ್ಕಾರ. ಈ ಸರ್ಕಾರದ ವಿರುದ್ಧ ಬೆಳಗಾಂ ಅಧಿವೇಶನದಲ್ಲಿ ಒಂದು ಜಬರ್ದಸ್ತ್, ಒಂದು ಭಾರಿ ದೊಡ್ಡ ಆಂದೋಲನವನ್ನ ನಾವು ಮಾಡ್ತೇವೆ.